ಲೇ ಸೋಮನಹಳ್ಳಿ,
ಏ ಕೋದಂಡ ಕೋದಂಡ, ಎಷ್ಟ್ ದಿವ್ಸ ಆಗೋಯ್ತ ನೀನ್ ನೋಡಿ?
ಸೋಮನಹಳ್ಳಿ, ಚೆನ್ನಾಗಿದೇನೋ? ಅದ್ ಸರಿ, ಆ ಹಳ್ಳಿ ಬಿಟ್ಟು ಇಲ್ಲಿಗೆ ಯಾಕೋ ಬಂದೆ?
ಚೆನ್ನಾಗಿದ್ದೀನಿ. ಅಯ್ಯೋ, ಹಳ್ಳಿ ಜೀವನ ಬೇಜಾರಾಗೋಯ್ತು ಕಣ, ಅದಕ್ಕೆ ಈ ಸಿಟಿ ಆಸೆ ಬಂದ್ಬಿಡ್ತು, ಇಲ್ಲೇ ಇದ್ಬಿಡೋಣ ಅಂತ ಬಂದ್ಬಿಟ್ಟೆ.
ಅದಕ್ಕೆ ನಿನಗೆ ಬುದ್ಧಿ ಸಾಲದು ಅನ್ನೋದು ಅಲ್ವೋ? ಸೂಪರ್ ಅಂತ ಹಳ್ಳಿ ಬಿಟ್ಟು ಲೋಫರ್ ಅಂತ ಸಿಟಿಗೆ ಬಂದಿದ್ಯಲ್ಲ, ಮೊದಲೇ ನೀನು ಪಾಪದವನು, ಯಾರೇನ್ ಹೇಳಿದ್ರು ನಂಬಿಡ್ತೀಯ. ಈ ಸಿಟಿ ಜನ ನಿನ್ನ ಕೈಮ ಮಾಡ್ಕೊಂಡು ತಿನ್ಬಿಡ್ತಾರಷ್ಟೇ.
ಏ ಅವೆಲ್ಲ ನನ್ನ ಹತ್ರ ನಡೆಯೋದಿಲ್ಲ ಬಿಡು.
ಆ ಆ
ಗುರುವೆ, ಇಲ್ಲೆಲ್ಲಾದ್ರೂ ನನ್ಗೊಂದ್ ಮನೆ ಬಾಡಿಗೆ ಕೊಡಿಸ್ಬಿಡ್ತೀಯಾ?
ಬಾಡ್ಗೆನಾ? ಅಯ್ಯಯ್ಯೋ, ನೋಡಪ್ಪ, ಈ ಊರ್ನಲ್ಲಿ ಬಾಡಿಗೆ ಗಂಡ, ಬಾಡಿಗೆ ಹೆಂಡತಿ, ಬಾಡಿಗೆ ಮಕ್ಕಳು, ಬಾಡಿಗೆ ಏನು ಬೇಕಾದ್ರೂ ಸಿಗುತ್ತೆ. ಬಾಡಿಗೆ ಮನೆ ಮಾತ್ರ ಸಿಗಲ್ಲ ಕಣಯ್ಯ.
ಹೌದಾ? ಹಂಗಾರೆ ಈಗ ನಾನು ಏನೋ ಮಾಡ್ಲಿ?
ಅಯ್ಯ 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 ಅಯ್ಯ, ಸಿಗಲ್ಲ ಅಂದ ತಕ್ಷಣ ಯಾಕೋ ಹಾಗೆ ಸಾಯ್ತೀಯ ನೋಡು. ನನಗ್ ಬೇಕಾದವರೊಬ್ರು ಈ ಊರ್ನಲ್ಲಿ ಬರೀ ರೂಮ್ನ ಬಾಡಿಗೆ ಕೊಡ್ತಾರೆ, ನೀನ್ ಅವ್ರ ಮನೆಯಲ್ಲಿ ಪೇಯಿಂಗ್ ಎಷ್ಟಾಗಿದ್ ಬಿಡು.
ಹಂಗಂದ್ರೇನು?
ಹಾಗಂದ್ರೆ ಕಾಸ್ ಕೊಡೋ ನೆಂಟ್ರು ಅಂತ.
ಹೌದಾ?
ಇನ್ನೊಂದು ವಿಷಯನಪ್ಪ, ನೀನ್ ಈ ಬೆಂಗಳೂರಿನಲ್ಲಿ ಓಡಾಡ್ಬೇಕಾದ್ರೆ ಬಹಳ ಹುಷಾರಾಗಿರ್ಬೇಕು.
ಹಾ, ಯಾಕೋ?
ಮೊನ್ನೆ ಇದೇ ಬಸ್ ಸ್ಟ್ಯಾಂಡ್ ಅಲ್ಲಿ ಒಬ್ಬ ಲೋಫರ್ ನನ್ನ ಮಗ ಏನ್ ಮಾಡ್ದ ಗೊತ್ತಾ?
ಏನ್ ಮಾಡ್ದ?
ನಾನು ಇದೇ ರಸ್ತೆನಲ್ಲಿ ನಡ್ಕೊಂಡ್ ಬರ್ತಾ ಇದ್ದೆ, ಹಿಂದ್ಗಡೆಯಿಂದ ಬಂದು ನನ್ನ ಪ್ಯಾಂಟ್ ಜೋಬು ಕೈ ಹಾಕಿ ಪರ್ಸು ನೋಡಿಯಕ್ ನೋಡ್ದ.
ಆಮೇಲೆ?
ಆ ಬಿಡ್ತೀನ ನಾನು? ಅವನು ನನ್ನ ಜೇಬು ಕೈ ಹಾಕಕ್ ಮುಂಚೆ ಲಬಕ್ ಅಂತ ನಾನೇ ಅವನ್ ಕೈ ಹಿಡ್ಕೊಂಡ್ಬಿಟ್ಟೆ. ನನ್ ಪರ್ಸ್ ಹೊಡ್ಕೊಂಡು ಓಡೋಗೋಕ್ ಟ್ರೈ ಮಾಡ್ದ. ಆಗ ನನಗೆ ಕೆಟ್ಟ ಕೋಪ ಬಂತು ನೋಡು.
ಆಮೇಲೆ?
ಅಲ್ಕ ನನ್ನ ಮಗನೇ, ನನ್ನ ಏನು ಅಂತ ತಿಳ್ಕೊಂಡಿದ್ಯೋ? ನನ್ನ ಜೇಬಿಗೆ ಕೈ ಹಾಕುವಷ್ಟು ಧೈರ್ಯ ಬಂತೇನೆ ನಿನಗೆ? ಬೋಟಿ ತೆಗೆದು ಬಿಡ್ತೀನಿ, ಕೈ ಕತ್ತರಿಸ್ಬಿಡ್ತೀನಿ.
ಇರ್ಲಿ, ನಂಗ್ ಕೈ ಬಿಡ.
ಅದ್ ಹೇಗೋ ಬಿಡೋಕ್ ಸಾಧ್ಯ? ನನ್ನ ಜೇಬ್ಗೆ ಕೈ ಹಾಕಿ ತಪ್ಪಿಸ್ಕೊಂಡು ಹೋಗಕ್ ನೋಡ್ತೀಯ? ಅಲ್ಲೇ ರೆಡ್ ಹ್ಯಾಂಡ್ ಆಗಿ ಹಿಡಿದು ಬಿಟ್ಟಿದೀನೋ ನಿನ್ನ. ಅಷ್ಟು ಸಲೀಸಾಗಿ ಬಿಟ್ಬಿಡ್ತೀನ? ಪೊಲೀಸ್ನವ್ರಿಗೆ ಒಪ್ಪಿಸ್ತೀನಿ, ಬೂಟ್ಸ್ ಕಾಲಲ್ಲಿ ಓದಿಸ್ತೀನಿ, ಏರೋಪ್ಲೇನ್ ಹತ್ತಿಸ್ತೀನಿ, ಕೈ ಕಾಲು ಕತ್ತರಿಸ್ಬಿಡ್ತೀನಿ.
ಏಯ್, ಏನ ಪಿಕ್ ಪ್ಯಾಕೆಟ್ ಮಾಡ್ತೀಯನಾ?
ಹೋಗ್ಲಿ ಬಿಡ್ರಿ, ಏನೋ ಆಗಿದ್ದಾಗೋಯ್ತಪ್ಪ.
ಏಯ್, ಏನ ಪಿಕ್ ಪ್ಯಾಕೆಟ್ ಮಾಡೋದ್ ಮಾಡ್ಬಿಟ್ಟು ನಮ್ಗೆ ರೋಫ್ ಹೊಡಿತೀಯಾ?
ಏಯ್, ಯಾವನ್ ಗೆಲ್ತಾ ಇದ್ಯಾ? ಹೋಗಲ್ಲ. ಅಯ್ಯ,
ಹೋಗಲ್ಲ ನನಗೆ.
ಲೋ ಸೋಮನಹಳ್ಳಿ, ಲೇ ಅಯ್ಯಯ್ಯೋ, ಇದೇನೋ ಇದು ನಿನ್ನ ಅವತಾರ? ಬಟ್ಟೆ ಎಲ್ಲ ಹರ್ಕೊಂಡ್ಬಿಟ್ಟಿದ್ಯಲ್ಲೋ, ಇಷ್ಟೊಂದು ಏಟ್ ತಿನ್ಬಿಟ್ಟಿದ್ಯಲ್ಲ, ಯಾಕೋ ಅಪ್ಪ, ಏನೋ ಆಯ್ತು ನಿನಗೆ?
ಪ್ಯಾಟೆಲ್ ಇದ್ಕೊಂಡು ಬುದ್ಧಿ ಇಲ್ದೇ ನಂಗೆ ಮಾತಾಡ್ತಾ ಇದ್ದಿಲ್ಲಲ್ಲ.
ಆ
ನಿನ್ ಪಿಕ್ ಪ್ಯಾಕೆಟ್ ಕತೆ ಕೇಳಿ ನಾನೇ ಕದ್ದಿದ್ದು ಅಂತ ನಾಯಿ ಹೊಡೆದಾಗ ಹೊಡೆದ್ಬಿಟ್ರಲ್ಲ.
ಬೇಜಾರ್ ಮಾಡ್ಕೋಬೇಡ ಕಣ, ನನಗೆ ಎಮೋಷನ್ ಜಾಸ್ತಿ ಆಗೋದ್ರೆ BP rice ಆಗ್ಬಿಡುತ್ತೆ, ಅದಕ್ಕೆ ಅನಾಹುತ ಆಗೋಯ್ತು. ಅಡ್ಜಸ್ಟ್ ಮಾಡ್ಕೊಳ್ಳೋ, ಹೇಗಾದ್ರೂ ಮಾಡಿ ಆ ಬಾಡಿಗೆ ರೂಮ್ ನಿನಗೆ ಕೊಡಿಸ್ಬಿಡ್ತೀನಿ.
ಅಲ್ಲ ರೀ, ನೀವು ಒಂದೊಂದ್ ರೂಪಾಯಿ ಉಳಿಸೋದ್ರಲ್ಲಿ ಇರ್ತೀರೋ ಅಥವಾ ನನ್ ಮಾತ್ ಕೇಳ್ತೀರೋ?
ಈಗ ನನ್ನಿಂದ ಏನಾಗಬೇಕು ಚಿನ್ನ?
ಇನ್ನೇನಾಗ್ಬೇಕ್ರಿ, ಮನೇಲಿ ಒಬ್ಳು ಮಗಳು ಬೆಳೆದ್ ನಿಂತಿದ್ದಾಳೆ, ಅವಳಿಗೊಂದ್ ಒಳ್ಳೆ ಗಂಡು ನೋಡಿ ಮದುವೆ ಮಾಡ್ಬೇಕನ್ನೋ ಯೋಚನೆ ಬೇಡವಾ ನಿಮ್ಗೆ?
ಯಾಕೆ ಸುಮ್ನೆ ಕಿರ್ಚಾಡಿ ಮೈಯಲ್ಲಿರೋ ಶಕ್ತಿನೆಲ್ಲ ಹಾಳು ಮಾಡ್ಕಂತೀಯ? ಆ ಎಕ್ಸ್ಟ್ರಾ ರೂಮ್ ಇದೆಯಲ್ಲ, ಅಲ್ಲೊಬ್ಬ ಬ್ಯಾಚುಲರ್ ಹುಡುಗನ್ಗೆ ರೂಮ್ ಕೊಟ್ಬಿಟ್ರೆ ಸ್ವಲ್ಪ ದಿವಸ ಪೇಯಿಂಗ್ ಗೆಸ್ಟ್ ಆಗಿರ್ತಾನೆ. ಹಾಗೆ ಅವನ ನಡಾವಳಿಕೆನ ಸ್ವಲ್ಪ ಟೆಸ್ಟ್ ಮಾಡ್ಬಿಟ್ಟು ಹೇಗಾದ್ರೂ ಮಾಡಿ ನಮ್ಮ ಹುಡುಗಿನ ಅವನ ಕೊರಳಿಗೆ ಸೆಟಪ್ ಮಾಡಿ ಕಟ್ಬಿಡ್ತು ಹೋದ್ರೆ ಖರ್ಚಿಲ್ದಲೆ ಮದುವೆನೂ ಆಗೋಗುತ್ತೆ, ಸುಲಭವಾಗಿ ಆ ಹುಡುಗ ನಮ್ಮನೆ ಅಳಿಯನೂ ಆಗೋಗ್ತಾನೆ. ಹೇಗಿದೆ?
ನಮಸ್ಕಾರ ಭೂತಯ್ಯನವ್ರೆ. ನಮಸ್ಕಾರ.
ನಮಸ್ಕಾರ ಕೋದಂಡ. ಇದೇನು ಯಾವ ತಿರ್ಪೆಯನ್ನ ಜೊತೆಗೆ ಹಾಕೊಂಡ್ಬಿಟ್ಟಿದ್ಯಾ? ಏನ್ ತಿರ್ಪೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ಯಾ?
ಛೇ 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 ಛೇ, ತಪ್ಪು ತಿಳ್ಕೊಂಡಿದ್ಯಾ ಭೂತಯ್ಯ. ಇವನ್ ತಿರುಪೆ ಅವನಲ್ಲ, ನನ್ನ ಫ್ರೆಂಡು. ನನ್ನ ಎಮೋಷನ್ ಎಫೆಕ್ಟ್ ಇಂದ ಪಾಪ ಈ ಸ್ಥಿತಿಗೆ ಬಂದ್ಬಿಟ್ಟ. ನಮ್ ಸೋಮನಹಳ್ಳಿ ಕೃಷ್ಣ.
ಕೃಷ್ಣ ಕುಚೇಲ ಅಂತ ಹೆಸರಿಡೋದ್ ಬಿಟ್ಟು ಕೃಷ್ಣ ಅಂತ ಯಾವ ಬೇವರ್ಸಿ ನನ್ ಮಗ ಹೆಸರಿಟ್ಟಿದ್ದು?
ಅವರಪ್ಪ. ಅದೆಲ್ಲ ಇರ್ಲಿ, ಈಗ ನಾವ್ ಬಂದ್ ಉದ್ದೇಶ ಏನ್ ಗೊತ್ತಾ? ಮೇಲ್ಗಡೆ ಒಂದ್ ರೂಮು ಖಾಲಿ ಇದೆಯಲ್ಲ ಬಾಡಿಗೆಗೆ,
ಅದನ್ನ ಈ ತಿರ್ಪೆ ನನ್ ಮಗನು ಕೊಡು ಅಂತ ಕೇಳಕ್ ಬಂದಿದ್ಯಾ? ಮರ್ಯಾದೆಯಿಂದ ಜಾಗ ಖಾಲಿ ಮಾಡೋ ಕೋದಂಡ.
ಅಯ್ಯೋ, ಇವನು ತಿರುಪೆ ಏತವನಲ್ಲ, ಸೋಮನಹಳ್ಳಿ ಪಟೇಲ್ರ ಮಗ, ಒಳ್ಳೆ ಕಾಸು.
ಕಾಸ? ಓ, ನಾನು ಮೊದ್ಲೇ ಬಡ್ಕೊಂಡ್ ಸಾಯ್ಲಿಲ್ವೇನೆ? ಎಂತ ಮತ್ತ ನೋಡ್ತಾ ಇರು ಅಂತ. ನಂದೇನು ಅಬ್ಜೆಕ್ಷನ್ ಇಲ್ಲಪ್ಪ, ಏನಿದ್ರು ಇವಳ್ದೇ ಮೂರೇ ಮೂರ್ ಕಂಡೀಷನ್.
ಆಹಾ, ಏನು
ಬಾಯ್ಲೆ, ಹುಡುಗನ್ಗೆ ಮದ್ವೆ ಆಗೈತಾ?
ನಮ್ಮ ತಾಯಾಣೆ ಬ್ಯಾಚುಲರು.
ಇನ್ನೇನೆ ಒಂದ್ ಆಗೋಯ್ತಲ್ಲ, ಎಳ್ಳೇದು. 50,000 ರೂಪಾಯಿ ಅಡ್ವಾನ್ಸ್ ಕೊಡ್ಬೇಕು. ಕಾಫಿ, ಊಟ, ತಿಂಡಿ ಎಲ್ಲ ನಾವೇ ಕೊಡ್ತೀವಿ. ತಿಂಗಳ 100 ರೂಪಾಯಿ ನಂಗೆ ಇಡ್ಕಂತೀವಿ.
ಆಹಾ,
ಇದು ಎರಡನೇ ಕಂಡೀಷನ್. ಮೂರನೇದು, 50,000 ರೂಪಾಯಿ ಅಡ್ವಾನ್ಸ್ ಹಣ ಖಾಲಿ ಆಗೋರ್ಗು ಯಾವುದೇ ಕಾರಣಕ್ಕೂ ನಮ್ಮ ಪರ್ಮಿಷನ್ ಇಲ್ಲದೆ ಮನೆ ಖಾಲಿ ಮಾಡಂಗಿಲ್ಲ. ಮಾಡ್ಲೇಬೇಕಾಯ್ತು ಅನ್ನೋದಾಯ್ತು ಅಂದ್ರೆ ಅಡ್ವಾನ್ಸ್ ಹಣವನ್ನು ಯಾವುದೇ ಕಾರಣಕ್ಕೂ ಹಿಂದಿರುಗಿಸಲಾಗುವುದಿಲ್ಲ. ಅಷ್ಟೇ ಅಲ್ವೇನೆ?
ಅಷ್ಟೇ ಅಷ್ಟೇ.
ಏನಪ್ಪ 50,000 ಓಕೆನಾ? ಏನು ಹಾಗೆ ನೋಡ್ತಾ ನಿಂತ್ಬಿಟ್ಟೆ? 50,000 ಓಕೆನಾ?
Okay okay, wonderful, fantastic.
ಗಾ ರೂಮ್ ನೋಡ್ಬೇಕು ಅಂತ ಕಾಣುತ್ತೆ, ಹೋಗ್ ತೋರ್ಸಿ.
ನಡ್ರಿ ನಡ್ರಿ ನಡ್ರಿ.
ನಡಿಯಪ್ಪ, ರೂಮ್ ನೋಡಿವಂತೆ.
ಬರ್ತೀನಿ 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 ಬರ್ತೀನಿ. ಬ್ಯೂಟಿಫುಲ್
ಲೋ ಅಪ್ಪ, 1,000 ರೂಪಾಯಿ ಕೊಟ್ರು ನಿನ್ಗಿಂತ ರೂಮ್ ಎಲ್ಲೂ ಸಿಗಲ್ಲ, ಒಪ್ಕೊಂಬಿಡ.
ಏನಪ್ಪಾ, ಏನಂತ ನಿನ್ ಫ್ರೆಂಡು?
ಬ್ಯೂಟಿಫುಲ್, ವಂಡರ್ಫುಲ್, ಫ್ಯಾಂಟಾಸ್ಟಿಕ್. ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು ಅನ್ನೋದಾಯ್ತು ಅಂದ್ರೆ ಕಳ್ಡ ನೋಟ್ ಇಲ್ಲಿ ಮಡಗು, ಇಲ್ಲಿ ಮಕಾಡೆ ಮಲಗು.
ಲೋ, ನಿನಗೆ ಹೇಳ್ತಾ ಇರೋದು, 50,000 ರೂಪಾಯಿ ಕೊಟ್ಬಿಡು.
50,000 ಯಾಕೆ?
ಈ ರೂಮ್ ನಿನ್ಗೆ ಬಾಡಿಗೆಗೆ ಬೇಡವಾ? ಈ ಮಂಚದ ಮೇಲೆ ನೀನ್ ಮಲಗಲ್ವಾ?
ಬೇಕು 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 ಬೇಕು, ಕೊಡ್ತೀನಿ.